ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ Kannada astro media ಸಮಸ್ತ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ವಿಶೇಷವಾಗಿ ನಿಮಗೆ ಒಂದು ಸಣ್ಣದಾಗಿರ್ತಕ್ಕಂಥ ಟಿಪ್ಸ್ ಕೊಡೋಣ ಅಂತ. ಏನು ವಿಚಾರ ಅಂತ ಹೇಳಿದ್ರೆ, ಎಷ್ಟೋ ಜನ ಮನೆಯಲ್ಲಿ ದುಡ್ಡು ನಿಲ್ತಾ ಇಲ್ಲ ಗುರುಗಳೇ, ತುಂಬ ಕಷ್ಟಪಡ್ತಾ ಇದ್ದೀವಿ, ಮನೆಗೆ ತಂದು ದುಡ್ಡು ಇಡ್ತಾ ಇದ್ದೀವಿ, ಆದರೆ ಎಷ್ಟು ಬಂದರೂ ದುಡ್ಡೇ ನಿಲ್ತಾ ಇಲ್ಲ, ತುಂಬ ಕಷ್ಟ ಆಗ್ತಾಯಿದೆ. ಸೊ ಇದಕ್ಕೆ ನಾವು ಏನಾದರೂ ಒಂದು ಪರಿಹಾರವನ್ನು ಮಾಡ್ಕೋಬೇಕು ಅಂತ ಒಂದು ವಿಚಾರವನ್ನು ಹೇಳಿ ಅಂತ. ಇದು ಬಹಳ ಸರಳವಾಗಿರ್ತಕ್ಕಂಥ ಒಂದು ಪರಿಹಾರ, ನಿಮಗೆ ನೀವೇ ಮಾಡಿಕೊಳ್ಳುವಂತಹ ಒಂದು ವಿಶೇಷವಾಗಿ ಅದ್ಭುತವಾಗಿರ್ತಕ್ಕಂಥ ಪರಿಹಾರ. ಈ ಒಂದು ಪರಿಹಾರವನ್ನು ನೀವು ಮಾಡ್ಕೊಂಡ್ಬಿಟ್ರೆ ನಿಮ್ಮ ಮನೆಯಲ್ಲಿ ಸದಾಕಾಲ ಲಕ್ಷ್ಮಿ ನೆಮ್ಮದಿಯಾಗಿ ಉಳಿತಾಳೆ, ಮತ್ತು ನಿಮಗೆ ವಿಶೇಷವಾಗಿರ್ತಕ್ಕಂಥ ಧನಪ್ರಾಪ್ತಿಯಾಗುತ್ತೆ. ಈ ಒಂದು ಸರಳ ಪರಿಹಾರವನ್ನು ಮಾಡ್ಕೊಳ್ಳೋದು ಯಾವತ್ತೂ ಕೂಡ ತುಂಬ ಅತಿ ಅವಶ್ಯಕವಾಗಿರ್ತಕ್ಕಂಥದ್ದು. ಯಾಕಂದರೆ ಮನುಷ್ಯ ಜೀವನದಲ್ಲಿ ತಾನು ಬದುಕಬೇಕು, ತನ್ನ ಒಂದು ಜೀವನ ಒಂದು ಒಳ್ಳೆಯ ಕಡೆಗೆ ಹೋಗಬೇಕು ಅಂತಕ್ಕಂಥ ವಿಚಾರ ಬಹಳ ಕಷ್ಟವನ್ನು ಪಡ್ತಾ ಇರ್ತಾನೆ. ಆದರೆ ಬರುವಂಥ ಒಂದು ನಾಲ್ಕು ಕಾಸು ಕೂಡ ಉಳಿದಿಲ್ಲ ಅಂದರೆ ಆವಾಗ ಬಹಳ ಕಷ್ಟ ಆಗುತ್ತೆ. ಈ ಒಂದು ಟಿಪ್ಸು ಅತೀ ಬಡವರಿಂದ ಅತೀ ಶ್ರೀಮಂತರ ತನಕನೂ ಎಲ್ಲರಿಗೂ ಕೂಡ ಇದು ವರ್ಕೌಟ್ ಆಗುತ್ತೆ. ಅಂತಹ ಒಂದು ಅದ್ಭುತವಾಗಿ ಅವರೇ ಸರಳವಾಗಿ ಮಾಡಿಕೊಳ್ಳುವಂಥ ಟಿಪ್ಸು. ಏನೂ ಇಲ್ಲ, ವಿಶೇಷವಾಗಿ ನಿಮಗೆ ಈ ರೈಸ್ ಕೋರ್ಸ್ಗೋ ಅಥವಾ ಯಾವುದಾದ್ರು ಒಂದು ಒಳ್ಳೆಯ ಒಂದು ಗ್ರಂಥಿಗೆ ಅಂಗಡಿಗಳಲ್ಲೋ ನಿಮಗೆ ಒಂದು ಕುದುರೆ ಲಾಳ ಸಿಗುತ್ತೆ. ಈ ಚಿತ್ರದಲ್ಲಿ ತೋರಿಸ್ತಾ ಇರ್ತಕ್ಕಂಥ ಕುದುರೆ ಲಾಳವನ್ನು ನೀವು ಮನೆಗೆ ಯಾವಾಗಲೂ ಕೂಡ ಅಮಾವಾಸ್ಯೆ ದಿವಸ ತೊಗೊಂಬರ್ಬೇಕು. ಆ ಒಂದು ಕುದುರೆ ಲಾಳವನ್ನು ಅಮಾವಾಸ್ಯೆ ದಿವಸ ತೊಗೊಂಬಂದು ಎರಡು ಕುದುರೆ ಲಾಳ ಇರಬೇಕು ಟೋಟಲ್ಲು. ಆ ಎರಡು ಕುದುರೆ ಲಾಳವನ್ನು ಒಂದು ತಟ್ಟೆಯಲ್ಲಿ ಅಕ್ಕಿ ಇಟ್ಬಿಟ್ಟು ಅಕ್ಕಿ ಮೇಲೆ ಅದನ್ನು ಸ್ಥಾಪನೆ ಮಾಡಬೇಕು. ಸ್ಥಾಪನೆ ಮಾಡಿ ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಪೂಜೆಗಳನ್ನ ಕೊಡಬೇಕು. ಒಂದು ಅಭಿಷೇಕ ಮಾಡುವಂಥದ್ದು, ಸ್ವಲ್ಪ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಲಕ್ಷ್ಮಿಯ ಅಷ್ಟೋತ್ತರವನ್ನು ಹೇಳುವಂಥದ್ದು, ಒಂದು ನೈವೇದ್ಯವನ್ನು ಮಾಡುವಂಥದ್ದು. ನೈವೇದ್ಯ ಏನು ಬೇಕಾದ್ರೂ ಮಾಡ್ಬೋದು, ಬಾಳೆಹಣ್ಣು, ಸಕ್ಕರೆ, ಕಡಲೆ, ಇಂಥದ್ದು ಯಾವುದಾದ್ರು ಒಂದು ನೈವೇದ್ಯವನ್ನು ಮಾಡ್ಬೋದು. ಅಂತಹ ನೈವೇದ್ಯವನ್ನು ಮಾಡಿಬಿಟ್ಟು ಒಂದು ಮಹಾಮಂಗಳಾರತಿ ಅಂಥೇಳಿ ಕರ್ಪೂರದ ಒಂದು ಆರತಿಯನ್ನು ತೆಗೆದು ಆ ಎರಡು ಕುದುರೆ ಲಾಳವನ್ನು ತಗೊಂಡು ಒಂದು ಕೆಂಪು ವಸ್ತ್ರದ ಮೇಲೆ ಇಡಬೇಕು. ಇಟ್ಬಿಟ್ಟು ಅದನ್ನು ಸ್ವಲ್ಪ ಅಕ್ಷತೆ ಕಾಳು, ಅರಿಶಿಣದ ಪುಡಿ, ತುಪ್ಪ ಹಾಕಿ ಅಕ್ಕಿಯಲ್ಲಿ ಕಲಸಿರ್ತಕ್ಕಂಥ ಶುದ್ಧವಾಗಿರ್ತಕ್ಕಂಥ ಅಕ್ಷತೆ ಕಾಳನ್ನು ಆ ಎರಡು ಕುದುರೆ ಲಾಳದ ಮೇಲೆ ಹಾಕಿ ಒಂದರ ಮೇಲೆ ಒಂದು ಇಟ್ಬಿಟ್ಟು ಅದನ್ನು ಮೊಡಕೆ ಮುರ್ಚಬೇಕು. ಮುರ್ಚಿಬಿಟ್ಟು ಅದರ ಮೇಲೆ ನಿಮ್ಮ ಎಡಗೈಯಲ್ಲಿ ಇಟ್ಕೋಬೇಕು. ಎಡಗೈ ಮೇಲೆ ಆ ಒಂದು ಕುದುರೆ ಲಾಳವನ್ನು ಇಟ್ಕೊಂಡು ಬಲಗೈನ ಅದರ ಮೇಲೆ ಇಟ್ಬಿಟ್ಟು ನೀವು ಲಕ್ಷ್ಮಿಗೋಸ್ಕರ ಪ್ರಾರ್ಥನೆಯನ್ನು ಮಾಡಬೇಕು. ನಾನು ಸರಳವಾಗಿರ್ತಕ್ಕಂಥ ಒಂದು ಮಂತ್ರವನ್ನು ಹೇಳ್ತೀನಿ. ಆ ಮಂತ್ರವನ್ನು 1008 ಸಲ ಹೇಳಬೇಕು. 1008 ಸಲ ಹೇಳಿಬಿಟ್ಟು ಈ ಕುದುರೆ ಲಾಳವನ್ನು ಯು ಆಕಾರದಲ್ಲಿ ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ. ಎಷ್ಟೋ ಜನ ಏನು ಮಾಡಿಬಿಟ್ಟಿದ್ರೆ ಆ ಯುವನ್ನು ಉಲ್ಟಾ ಹೊಡೆದ್ಬಿಟ್ಟಿದ್ದಾರೆ. ಕೆಲವರೆಲ್ಲ ಹೇಗೇಗೋ ಅದನ್ನು ಹೊಡೆದ್ಬಿಡ್ತಾರೆ. ಕೆಲವರು ಒಂದು ಮನೆಗೆ ಹೋಗಿದ್ರೆ ತುಂಬ ಬಡವ್ರ ಮನೆ, ಅಲ್ಲಿ ಒಂದು ಮೊಳೆ ಕಿತ್ತೋಗಿತ್ತು, ಅದು ಹಿಂಗೆ ಉಲ್ಟಾ ನೇತಾಡ್ತಾ ಇದೆ. ಆ ಥರ ಎಲ್ಲ ಮಾಡಿದಾಗ ಬಹಳ ತೊಂದರೆಗಳು ಮನೆಗಾಗುತ್ತೆ. ಸೊ ಯಾವಾಗಲೂ ಕೂಡ ಯು ಆಕಾರದಲ್ಲಿ ಈ ಒಂದು ಕುದುರೆ ಲಾಳವನ್ನು ನಿಮ್ಮ ಮನೆಯ ಒಳಮುಖವಾಗಿ ಬಾಗಿಲಿನ ಮೇಲೆ, ಅಂದರೆ ಹೊಸಲು ಏನಿರುತ್ತೆ ಆ ಹೊಸಲಿನ ಮೇಲೆ ಹೊಡಿಬೇಕು. ಹೊಸಲಿನ ಮೇಲೆ ಹೊಡೆದು ಇನ್ನೊಂದು ಕುದುರೆ ಲಾಳವನ್ನು ನೀವು ದೇವರ ಪೂಜಾ ಸ್ಥಳದಲ್ಲಿ ಇಟ್ಕೋಬೇಕು. ಆ ಕುದುರೆ ಲಾಳಕ್ಕೆ ಪ್ರತಿ ಶುಕ್ರವಾರ ದಿನ ಲಕ್ಷ್ಮಿಯ ಪೂಜೆ ಮತ್ತು ನಾನು ಇವಾಗ ಹೇಳುವಂಥ ಒಂದು ಮಂತ್ರವನ್ನು ನೀವು ಹೇಳ್ತಾ ಕರೆಕ್ಟಾಗಿ ಆ ಕುದುರೆ ಲಾಳಕ್ಕೆ ಪೂಜೆಯನ್ನು ಮಾಡಿದಾಗ ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಸರಳವಾಗಿರ್ತಕ್ಕಂಥ ಪರಿಹಾರ ಆಗಿರುತ್ತೆ. ಸೊ ಹಾಗಾಗಿ ಈ ಒಂದು ಮಂತ್ರವನ್ನು ಎಲ್ಲರೂ ಕೂಡ ನೋಟ್ ಮಾಡಿ ಇಟ್ಕೊಳ್ಳಿ. ಈ ಅಮಾವಾಸ್ಯೆ ದಿವಸ ತಂದ ತಕ್ಷಣ ನೀವು ಈ ಒಂದು ಮಂತ್ರವನ್ನು ಒಂದೇ ಒಂದು ಸಲ ಹೇಳಿಬಿಟ್ಟು ಈ ಒಂದು ಪರಿಹಾರವನ್ನು ಮಾಡಿಬಿಟ್ರೆ ನಿಮಗೆ ಅದ್ಭುತವಾಗಿರ್ತಕ್ಕಂಥ ಫಲ ಸಿಗುತ್ತೆ. ಹಾಗಾದರೆ ಮಂತ್ರವನ್ನು ಒಂದು ಪೆನ್ನು ಪೇಪರ್ ಇಟ್ಕೊಳ್ಳಿ, ಬರ್ಕೊಳ್ಳಿ. ಬರ್ಕೊಂಡು ಅದನ್ನು ಕರೆಕ್ಟಾಗಿ ನೀವು 1008 ಸಲ ಹೇಳಬೇಕಾಗತ್ತೆ. ಇದು ಮಹಾಲಕ್ಷ್ಮಿಯ ಧನ ಧಾನ್ಯವನ್ನು ಕೊಡುವಂತಹ ಅದ್ಭುತ ಮಂತ್ರ. ಮಂತ್ರ ಹೀಗಿದೆ: ಶ್ರೀಂ ಹ್ರೀಂ ಶ್ರೀಂ ಹ್ರೀಂ, 4 ಸಲ ಶ್ರೀಂ ಹ್ರೀಂ ಶ್ರೀಂ ಹ್ರೀಂ ಹಿರಣ್ಯಗರ್ಭಾಯ ಭೂಮಹಾಲಕ್ಷ್ಮಿ ನಮೋ ನಮಃ. ಶ್ರೀಂ ಹ್ರೀಂ ಶ್ರೀಂ ಹ್ರೀಂ ಹಿರಣ್ಯಗರ್ಭಾಯ ಭೂಮಹಾಲಕ್ಷ್ಮಿ ನಮೋ ನಮಃ. ಈ ಮಂತ್ರವನ್ನು 1008 ಸಲ ಹೇಳಿ ಒಂದು ಕುದುರೆ ಲಾಳ ನಿಮ್ಮ ಮನೆ ಬಾಗಿಲಿಗೆ, ಇನ್ನೊಂದು ಕುದುರೆ ಲಾಳ ನಿಮ್ಮ ದೇವರ ಮನೆಯಲ್ಲಿ ಇಟ್ಕೊಳ್ಳಿ. ಪ್ರತಿ ಶುಕ್ರವಾರ ಅಭಿಷೇಕ ಮಾಡಿ ಪೂಜೆ ಮಾಡಿ ಕರೆಕ್ಟಾಗಿ ಈ ಮಂತ್ರವನ್ನು 1008 ಸಲ ಹೇಳಿದ್ರೆ ಬರುವಂತಹ ದುಡ್ಡು ಬರುತ್ತೆ, ಮನೆಯಲ್ಲಿ ಸ್ಥಿರವಾಗಿ ಮಹಾಲಕ್ಷ್ಮಿ ನೆಲೆಸ್ತಾಳೆ.
ಬಹಳ ಅದ್ಭುತವಾಗಿದೆ. ನಮ್ಮನೇಲೂ ಕೂಡ ಇದನ್ನು ಮಾಡಿದ್ದೀವಿ ಬಹಳ ವರ್ಷಗಳ ಹಿಂದೆ. ಈಗಲೂ ಕೂಡ ಅದನ್ನು ಪೂಜೆ ಮಾಡ್ಕೊಂಡು ಬರ್ತಾ ಇರ್ತೀವಿ. ಒಂದು ಕುದುರೆ ಲಾಳ ಯಾವಾಗಲೂ ಕೂಡ ನಮ್ಮ ಮನೆ ಬಾಗಿಲಲ್ಲಿ ಇದ್ದೇ ಇರುತ್ತೆ. ಇನ್ನೊಂದು ಕುದುರೆ ಲಾಳ ಯಾವಾಗಲೂ ನಾವು ಪೂಜೆಯನ್ನು ಮಾಡ್ತಾ ಇರ್ತೀವಿ. ಹಾಗಾಗಿ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಮಂತ್ರ ಇದು. ಈ ಮಂತ್ರವನ್ನು ಮಾಡಿಬಿಟ್ರೆ ನಿಮಗೆ ಆ ಕುದುರೆ ಲಾಳಕ್ಕೆ ಯಥೇಚ್ಛವಾಗಿರ್ತಕ್ಕಂಥ ಒಂದು ಶಕ್ತಿ ಬರುತ್ತೆ, ಎನರ್ಜಿ ಜಾಸ್ತಿ ಆಗುತ್ತೆ. ಯಾಕೆ ಗೊತ್ತಾ ಇಷ್ಟೊಂದು ಅದ್ಭುತ ಅದು? ಯಾಕೆ ಅಂತ ಹೇಳಿದ್ರೆ, ಕುದುರೆ ಅದು ಓಡಿ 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 ಕಾಲಿಗೆ ತುಂಬ ನೋವಾಗಿರುತ್ತೆ. ಆ ನೋವಾದಾಗ, ಆ ವಿಪರೀತ ನೋವಾದಾಗ ಆ ಕುದುರೆ ಲಾಳವನ್ನು ಬಿಚ್ಚಿದಾಗ ಕುದುರೆಗೆ ಒಂಥರ ರಿಲೀಫ್ ಸಿಗುತ್ತೆ. ಹಾಗೆಯೇ ಈ ಕುದುರೆ ಲಾಳದಲ್ಲಿ ಆ ಎನರ್ಜಿ ಏನಿದೆ, ಕುದುರೆ ಒಂದು ರಿಲೀಫ್ ತಗೊಳ್ಳುವಂಥ ಎನರ್ಜಿ ಅದು ಇರುತ್ತೆ. ಹಾಗಾಗಿ ಇದನ್ನು ನಾವು ಆ ಒಂದು ಬಾಗಿಲಿಗೆ ಇಡಬೇಕು. ಜೊತೆಗೆ ಮಹಾಲಕ್ಷ್ಮಿ ಇದರಲ್ಲಿ ನೆಲೆಸ್ತಾಳೆ. ಕುದುರೆ ಅಂದರೆ ಮಹಾಲಕ್ಷ್ಮಿ, ಮಹಾಲಕ್ಷ್ಮಿ ಕುದುರೆ ಲಾಳದಲ್ಲಿ ನೆಲೆಸ್ತಾಳೆ ಅಂತಕ್ಕಂಥದ್ದು ಪುರಾತನ ಕಾಲ ಕಾಲಗಳಿಂದಲೂ ಬಂದಿರತಕ್ಕಂಥ ಒಂದು ಪದ್ಧತಿ. ಹಾಗಾಗಿ ಈ ಒಂದು ಕುದುರೆ ಲಾಳವನ್ನು ಉಪಯೋಗಿಸ್ಕೊಂಡು ನಿಮ್ಮ ಜೀವನವನ್ನು ಬಹಳ ಅನುಕೂಲ ಮಾಡಿಕೊಳ್ಳಿ. ನಮಸ್ಕಾರ.